ಇನ್ನೇನಿಲ್ಲ, ತಂದಾಗಿ ಇನ್ನೊಂದು 6 ತಿಂಗಳಿಗೆ ಕ್ಯಾಪ್ಚರ್ಗೆ ಹೋಗ್ಬೇಕು ಅಂತ ಟೈಮ್ ತಂದುಬಿಟ್ಟು ತಂದು ಕ್ಯಾಂಪಲ್ಲಿ ಇರ್ತೀವಿ ನಾವು.
ವಾ ಸೂಪರ್. ಇದು ಮಾತು ಕೇಳಿ ಖುಷಿ ಆಗಿರುತ್ತೆ ಸರ್ ಎಲ್ರಿಗೂ.
ಅದೇ ಹೇಳಿದ್ದು, ಇನ್ನು ತಂದ ಮೇಲೆ ಒಂದು 6 ತಿಂಗಳಿಗೆ ಕ್ಯಾಪ್ಚರ್ಗೆ ಹೋಗ್ಬೇಕು, ಅಷ್ಟು ಮಾಡಿ ತಂದು ಕ್ಯಾಂಪಲ್ಲಿ ಇರ್ತೀವಿ ನಾವು.
ಸರ್, ಈಗ ನೀವೇನಾದ್ರೂ ಕರೆದ್ರೆ ಬರ್ತಾನ babruvahana?
ಬರ್ತಾನೆ ಅವು ನನ್ನ ಮಕ್ಳಿದ್ದಂಗಲ್ವಾ, ಬರ್ತವೆ ಅವು.
ಒಂದೆರಡು ತಿಂಗಳು ಆಗ್ಬೋದಾ ಇನ್ನೂ?
ಅಷ್ಟು ಅವಶ್ಯಕತೆ ಇಲ್ಲ, ನಾಳೆನ ಬೇಕು ತರ್ಬೋದು.
ಆನೆ ಮೇಲೆ ಕೂತ್ರೆ ಹಿಡ್ತ, ಆನೆನ ನಾವು ಹಿಡ್ದೋ ಅಂತ
ಆನೆ ಮೇಲೆ ಕೂತ್ರೆ ಹಿಡ್ತ. ಆನೆ ಮೇಲೆ ಕೂತಾಗ್ಲೇ ಅದಕ್ಕೆ ಹಿಡ್ತ ಬರೋದು.
ಹಿಡ್ತ ನಮಗೆ ಕೊಕ್ತಿರ್ತದಲ್ಲ, ಆತ್ರವನ್ನೇ ಮಾಡಬಾರ್ದು ಅಂತ ಇರ್ತದೆ.
ಓಹೋ. ಹ್ಮ್ ಹ್ಮ್
ಈ ಆತ್ರ ಮಾಡಿದರೆ ಅದಿಷ್ಟು ಆತ್ರ ಮಾಡ್ಕೋತದೆ, ಮತ್ತು ಅಲ್ಲಿಂದ ಕೋಪನೂ ಬೇಗ ಬಂದುಬಿಡ್ತದೆ, ಮತ್ತು ಅದು ಬೇಗ ಅರ್ಜೆಂಟಿಗೆ ಆಗಲ್ಲ, ಅದು ನಿಧಾನವಾಗಿಯೇ ಮಾಡೋಣ ಅಂಥೇಳಿ ಈಗ ನಾವು ಕರಡಿ ಈ ಥರ ತೊಗೊಂಡಿದ್ದೀವಿ.
ಹ್ಮ್ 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 ಆಗಲ್ಲ. ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಎಲ್ಲ ಗಲಾಟೆ ಇರಲಿಲ್ಲ ಕರಾಲ್ ಒಳಗಡೆ, ಇಲ್ಲಿ ಸ್ವಲ್ಪ ಗಲಾಟೆ ಕಾಣಿಸ್ಕೊಳ್ತಿತ್ತು, ಅದರಲ್ಲಿ ಕೂರ್ತಾರೆ
ಹಾಂ, ಈಗ ಬಬ್ರುವಾಹನಲ್ಲಿ ಕೂರ್ತಾರೆ, ಆದರೆ ರಾಜನಲ್ಲಿ ಕೂರ್ತಾ ಇಲ್ಲ.
ಕೂರ್ತಾರೆ, ಹಂಗೆ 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 ಹಂಗೆ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಬಹಳ ಮುಖ್ಯವಾಗಿ ಕೇಳ್ತಾ ಇದ್ರಿ ಕರಡಿ ಆನೆ ಕ್ಯಾಂಪಿಗೆ ಬರುತ್ತಾ ಅಂತ. ನಮ್ಮ ಚಿನ್ನಪ್ಪಣ್ಣ ಲಾಸ್ಟ್ ಟೈಮ್ ಮೀಡಿಯಂದಲ್ಲಿ ಹೇಳಿದ್ರು, ಇನ್ನೊಂದು ವಾರದಲ್ಲಿ babruvahana ಆನೆ ಕ್ಯಾಂಪಿಗೆ ಬರ್ತಾನೆ ಅಂತ. ಒಂದು ವಾರ ಯಾಕೆ ಜಾಸ್ತಿ ಆಗೋಯ್ತು, ಬನ್ನಿ ನೋಡೋಣ ಕ್ಯಾಂಪಿಗೆ ಬಂದಿದ್ದಾನ ಏನು ಅಂತ.
ಹ್ಞೂ
ನಮ್ಮ babruvahana ಮತ್ತೆ rajan ಆನೆನ ತೆಗೆದು ಕ್ರಾಲಿನ ತೆಗೆದು ಒಂದ್ 2 ತಿಂಗಳಾಯ್ತು.
ಹ್ಞೂ
ಲಾಸ್ಟ್ ಟೈಮು ಚಿನ್ನಪ್ಪಣ್ಣ ಮಾತಾಡಿದ್ರು, ಅವಾಗ ಇನ್ನೊಂದು ವಾರದಲ್ಲಿ ಕ್ಯಾಂಪಿಗೆ ಬರುತ್ತೆ babruvahana ಅಂತ ಹೇಳಿದ್ರು.
ಹ್ಞೂ
ಆದ್ರೆ ಕ್ಯಾಂಪ್ ಇನ್ನೂ ಬಂದಿಲ್ಲ, ಒಂದ್ 15 ದಿನ ಕಳೀತು ನಾನು ವಿಡಿಯೋ ಮಾಡಿ.
ಹ್ಞೂ
ಕಾರಣ ಏನು, ಯಾವ ರೀತಿ ಪಳಗಿದಾವೆ ಮತ್ತೆ ಯಾವ ರೀತಿ ಮಾಡ್ತಿದಾರೆ?
ಆನೆಗೆ ಯಾವ babruvahana ಆಗಲಿ ರಾಜನಾಗಲಿ ಏನು ಸಮಸ್ಯೆನೇ ಇಲ್ಲ, ಎಲ್ಲ ತುಂಬ ಟ್ರೈನಪ್ ಆಗಿದೆ. ಮಳೆ ಇದೆ, ಸ್ವಲ್ಪ ಎಲ್ಲ ಟ್ರೈನ್ ಆಗಲಿ. ಅದು ಮುಂಚೆ ತುಂಬ ಅಗ್ರೆಸಿವ್ ಆದ elephant, ಮುಂಚಿಂದ ಎರಡು ಆನೆಗಳು ಅಗ್ರೆಸಿವ್ elephant.
ಯಾವ್ದು babruvahana?
ಸಡನ್ ಜನಗಳು ನೋಡಿದ್ರೆ ಏನಾದ್ರು ರಿಯಾಕ್ಟ್ ಆಗ್ಬೋದು. ಫುಲ್ ಟ್ರೈನ್ ಮಾಡೇ ಜನಗಳ ಮುಂದೆ ತಂದಿಡ್ತೀವಿ. ಫುಲ್ ಟ್ರೈನ್ ಮಾಡಿ ಎಲ್ಲ ಆಲ್ಮೋಸ್ಟ್ ಆಗಿದೆ, ಫುಲ್ ಟ್ರೈನ್ ಮಾಡೇ ತಂದಿಡ್ತೀವಿ.
ಫುಲ್ ಟ್ರೈನ್ ಅಪ್ ಆಗಿ.
ಇನ್ನೇನಿಲ್ಲ, ತಂದಾಗಿ ಇನ್ನೊಂದು 6 ತಿಂಗಳಿಗೆ ಕ್ಯಾಪ್ಚರ್ಗೆ ಹೋಗ್ಬೇಕು ಅಂತ ಟೈಮ್ ತಂದುಬಿಟ್ಟು ತಂದು ಕ್ಯಾಂಪಲ್ಲಿ ಇರ್ತೀವಿ ನಾವು.
ವಾ ಸೂಪರ್. ಇದು ಮಾತು ಕೇಳಿ ಖುಷಿ ಆಗಿರುತ್ತೆ ಸರ್ ಎಲ್ರಿಗೂ.
ಅದೇ ಹೇಳಿದ್ದು, ಇನ್ನು ತಂದ ಮೇಲೆ ಒಂದು 6 ತಿಂಗಳಿಗೆ ಕ್ಯಾಪ್ಚರ್ಗೆ ಹೋಗ್ಬೇಕು, ಅಷ್ಟು ಮಾಡಿ ತಂದು ಕ್ಯಾಂಪಲ್ಲಿ ಇರ್ತೀವಿ ನಾವು. ಅಲ್ಲಿ ವೆಯ್ಟಿಂಗ್ ನಾವು.
ಅದಕ್ಕೋಸ್ಕರ ಇಷ್ಟು ವೇಟ್ ಮಾಡ್ತಾ ಇರೋದು ಎರಡು ಆನೆಗಳನ್ನ ಅದೇ ಥರ ಇದು.
ಹೌದು, ಎರಡು ಆನೆಗಳು
ಸರ್ ಹೇಗಿದೆ ಸರ್ babruvahana ಬಿಹೇವಿಯರ್ ಹೇಗಿದೆ ಈಗ?
ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ಅಂದರೆ wild elephant ಅದನ್ನ ನೋಡಿದಾಗ ಹೇಗಿತ್ತು, ಒಂದು ಅಗ್ರೆಸಿವ್ ಆಗಿ, ಇಲ್ಲೂ ಕೂಡ ಪಳಗಿಸ್ಬೇಕಾದ್ರೆ ತುಂಬ ಕಷ್ಟ ಆಗ್ಬಿಡ್ತು.
ಸ್ವಲ್ಪ ಈಗಲೇ ನಾವೆಲ್ಲರೂ ಹೇಳಿದ್ರೆ ಕಾತುರ ಜಾಸ್ತಿ ಇರಲ್ಲ, ಅದನ್ನು ಸ್ವಲ್ಪ ದಿನ ಬಂದ ಮೇಲೆ ನೋಡಿ ಗೊತ್ತಾಗುತ್ತೆ ನಿಮಗೆ. ಕ್ಯಾಂಪಿಗೆ ಬಂದ ಮೇಲೆ ಹೇಗಿರ್ತೇನೆ ಅಂತ ಹೇಳಿ, ಹೆಂಗಿರುತ್ತೆ ಅಂತ ನೋಡಿ.
ಸಸ್ಪೆನ್ಸ್ ಇದು.
ಆಗ ನಿಮ್ಮದೆಲ್ಲ ಕ್ವಶನ್ಗಳಿಗೆ ಉತ್ತರ ಅಲ್ಲೇ ಸಿಗುತ್ತೆ ನಿಮಗೆ. ಬಂದು ಕ್ಯಾಂಪಿಗೆ ಬಂದಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ, ಕ್ವಶನ್ಗಳೆಲ್ಲ ಉತ್ತರ ಅಲ್ಲೇ ಸಿಗುತ್ತೆ. ಯಾರು ಏನು ಹೆಂಗೆ ಹೆಂಗೆ ಎಲ್ಲ ಹೇಳಿದ್ರು ಎಲ್ಲದಕ್ಕೂ ಉತ್ತರ ಅಲ್ಲೇ ಸಿಗುತ್ತೆ ನಿಮಗೆ. ದೇವ್ರ ದಯೆಯಿಂದ ಯಾವ ಸಮಸ್ಯೆ ಇಲ್ಲ, ತುಂಬ ಟ್ರೈನ್ ಚೆನ್ನಾಗಿ ಪಳಗಿದೆ.
ಸರ್, ಈಗ ನೀವೇನಾದರೂ ಕರೆದ್ರೆ ಬರ್ತಾನ babruvahana?
ಬರ್ತಾನೆ ಅವು ನನ್ನ ಮಕ್ಳಿದ್ದಂಗಲ್ವಾ, ಬರ್ತವೆ ಅವು.
ಎಷ್ಟು ದಿನ ಆಗ್ಬೋದು ಸರ್ ಕ್ಯಾಂಪಿಗೆ ಬರೋಕ್ಕೆ?
ಕ್ಯಾಂಪಿಗೆ ಬೇಕಾದ್ರೆ ನಾಳೆ ತರ್ಬೋದು, ಅದೇನು ದೊಡ್ಡ ಇದಲ್ಲ. ಬಟ್ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಇನ್ನು ಸ್ವಲ್ಪ ಟ್ರೈನಿಂಗ್ ಬಾಕಿ ಇದೆ, ಕೊನೆಯಷ್ಟು ಟ್ರೈನಿಂಗ್ಗಳು ಬಾಕಿ ಇದೆ, ಅದನ್ನ ಮುಗಿಸಿ ಕರ್ಕೊ ಬರ್ತೀವಿ.
ಸರ್ ಕೊನೆ ಟ್ರೈನಿಂಗ್ ಅಂದರೆ ಯಾವ ರೀತಿ ಸರ್?
ಕೊನೆ ಟ್ರೈನಿಂಗ್ ಮಲಗಿಸ್ಬೇಕು, ಮಲಗು ತೇಳಬೇಕು, ಕೂರಿಸ್ಕೋಬೇಕು ಅಂದಮೇಲೆ ಕೂರಿಸ್ಕೊಂಡು ಬರ್ಬೇಕು.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಗಿದ್ದಾನೆ, ಆಗಿಲ್ಲ ಅಂತಿಲ್ಲ.
ಹ್ಞೂ
ಇನ್ನು ಸ್ವಲ್ಪ ಈ ನಮ್ಮ ಜನಗಳೊಟ್ಟಿಗೆ ಈ ಇದರೊಟ್ಟಿಗೆ ಮಾಡಿ ಮಾಡಬೇಕು.
ಹ್ಞೂ ಹ್ಞೂ ಒಂದೆರಡು ತಿಂಗಳು ಆಗ್ಬೋದಾ ಇನ್ನೂ?
ಅದಕ್ಕಾಗಿ ಅಷ್ಟು ಅವಶ್ಯಕತೆ ಇಲ್ಲ, ನಾಳೆನ ಬೇಕು ತರ್ಬೋದು. ಬಟ್ ನಮ್ದು ಸ್ವಲ್ಪ ಕಾನ್ಫಿಡೆನ್ಸ್ ಇನ್ನೂ ಬೇಕು ನಮಗೆ, ಅದಕ್ಕಾಗಿ ತರ್ತಿದ್ದೀವಿ ನಾವು ನೋಡಿ.
ಹ್ಞೂ ಹ್ಞೂ ಹಾಗಾಗಿ ತಗೋ ಬರೋದಂತಿಗೆ.
ಬಂದು ತಂದ ಮೇಲೆ ಇನ್ನೊಂದು 6 ತಿಂಗಳಿಗೆ ನೆಕ್ಸ್ಟ್ ಆಪ್ರೇಷನ್ ಕರ್ಕೊಂಡು ಹೋಗ್ತೀವಿ.
ಓ
ತಂದು ಕ್ಯಾಂಪಿಗೆ ತಂದು ಇನ್ನು 6 ತಿಂಗಳಲ್ಲಿ ಆಪ್ರೇಷನ್ ರೆಡಿ ಮಾಡ್ತೀವಿ ಅದನ್ನು.
ಅದಕ್ಕಾಗಿ.
ನಿಜವಾಗ್ಲೂ ಇದೊಂದು ಖುಷಿ ವಿಚಾರ. ಯಾಕೆಂದರೆ ರಾಜನ ಮತ್ತು babruvahana ಫ್ಯಾನ್ಸ್ ಜಾಸ್ತಿ ಇದ್ದಾರೆ. ಅದರಲ್ಲೂ ನಮ್ಮ ಬಬ್ರುವಾಹನಗಂತೂ ತುಂಬ ಫ್ಯಾನ್ಸ್ ಇದ್ದಾರೆ. ಅವ್ರು ಯಾವಾಗಲೂ ಕೇಳ್ತಾ ಇರ್ತಾರೆ, ಸರ್ ಯಾವ ಕ್ಯಾಂಪಿಗೆ ಬರುತ್ತೆ ಅಂತ. ಯಾಕೆಂದರೆ ಅವರು ಕ್ಯಾಂಪಿಗೆ ಬರಬೇಕು, ನೋಡಬೇಕು ಅನ್ನೋದೊಂದು ಆಸೆ ಇರುತ್ತೆ.
ಹೌದು.
Thank you sir, thank you so much. Babruvahana ಮತ್ತು rajan ಎರಡು ಆನೆಗಳನ್ನ ಕ್ರಾಲಿಂದ ಹೊರಗಡೆ ತೆಗೆದು 2 ತಿಂಗಳು ಕಳೀತಾ ಬಂತು. ಹೊರಗಡೆ ಇದ್ದಾರೆ, ಕ್ಯಾಂಪಲ್ಲಿಲ್ಲ ಅಂದರೆ ಕ್ಯಾಂಪನ್ನ ಹೊರಗಡೆ ಇದ್ದಾರೆ ಅಂತಂದರೆ ಅವ್ರ ಮನೆಗಳ ಹತ್ರ ಕಟ್ಟಾಕೊಂಡಿದ್ದಾರೆ. ಇವತ್ತು ಡೋಬೆಣ್ಣ ನಮ್ಮ ಸೀನಿಯರ್ ಮಾವತ್ರು ಸಿಕ್ಕಿದ್ದಾರೆ. ಆನೆಗಳು ಯಾವ ಥರ ಪಳಗಿದ್ದಾವೆ, ಯಾವಾಗ ಕ್ಯಾಂಪಿಗೆ ಬರುತ್ತೆ, ಡೋಬೆಣ್ಣನ ಕೇಳ್ತೀನಿ. ನಮಸ್ತೆ ಡೋಬೆಣ್ಣ.
ನಮಸ್ತೆ ಮೇಡಮ್.
ಡೋಬೆಣ್ಣ, ನಿಮ್ಮ ಪೂರ್ತಿ ಹೆಸರೇನು ಫಸ್ಟು?
ನನ್ನ ಮನೆ ಹೆಸರು ಅಮ್ಮ ಅಂತೇಳಿ, ಎರಡು ಹೆಸರಿದೆ ನನಗೆ, ಡೋಬಿ ಅಂತ.
ಅಮ್ಮು ಅಂತ. ಡೋಬಿ ಅಂತ ಕೇಳಿದೆ ಸುಮ್ಮನೆ, ಏನು ಹೆಸರು ಡೋಬಿ ಅಂತ ಕರಿತೀವಲ್ಲ, ತುಂಬ ಜನ ಕೇಳಿದರು.
ಹೌದೌದು ಹೌದು
ಹಂಗೆ ಅಮ್ಮು ಅಂತ ಡೋಬೆಣ್ಣಂದು ಹೆಸರು ಮೂಲತಃ. ಈಗ ಡೋಬೆಣ್ಣ ಅಂತ ಕರೆಯೋದಿಲ್ಲ ಪ್ರೀತಿಯಿಂದ.
ಹೌದು, ಎರಡೂ ಪ್ರೀತಿನೇ ಆಯ್ತು.
ಹಾಂ, ಎರಡು ಪ್ರೀತಿಯಿಂದ, ಅದು ಮನೆಯವ್ರಿಗೊಂದು ಪ್ರೀತಿಯಿಂದ ಅಮ್ಮು ಅಂತ, ಇದು ಪ್ರೀತಿ ಅಂತ.
ಅದು ಮನೆಯವ್ರದ್ದು, ಇದು ನಮ್ಮೆಲ್ಲ ಹೊರಗಡೆ ಜನಗಳದ್ದು. ನಮ್ಮ ಹೊರಗಡೆ ಜನರದ್ದು ಒಂದು ಪ್ರೀತಿ.
ಈಗ rajan ಮತ್ತು babruvahana ಆನೆಗಳನ್ನ ನೋಡಿ ಭಾಳ ದಿನ ಆಯಿತು. ಒಂದ್ಸರಿ ನೋಡಬೇಕು ಅಂತ ಸಖತ್ ಆಸೆ ಡೊಬೆಣ್ಣ. ಆದರೆ ಹೊರಗಡೆ ಇದ್ದಾವೆ ಕ್ಯಾಂಪಿಂದ, ನೋಡೋಕ್ಕಾಗ್ತಿಲ್ಲ. ಅಟ್ಲೀಸ್ಟ್ ನೀವಾದರೂ ನೋಡಿದ್ದೀರಾ, ಹೇಗಿದ್ದಾವೆ ಏನು?
ಈಗ ನಾವು ಒಂದು ಕಡೆ ನೋಡ್ಕೊಳ್ತಾ ಇರೋದ್ರಲ್ಲಿ ಚೆನ್ನಾಗಿದೆ. ಈಗ ನಮ್ಮಲ್ಲಿ ಇದು ಬಬ್ರುವನ ಚೆನ್ನಾಗಿದೆ.
ಹ್ಞೂ
ಅದು ಹೆಂಗಿದೆ ಅಂದರೆ ಬರೋಗಳಿಗೆಲ್ಲಿ ಒಂದು ಚೂರು ಚೂರು ಆಚೆ ಈಚೆ ಇರ್ತದೆ ಬೇಜಾರಕ್ಕೆ. ಅದು ಆ ಥರ ಸರಿಯಾದ ಒಂದು ಇದು ಮನಸ್ಸಲ್ಲಿ ಅದಕ್ಕೆ ಈಗ ಬೇಜಾರು ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಬೇಜಾರಕ್ಕೆ ಏನು ಹೇಳ್ತದೆ ಅಂದರೆ, ಒಂದು ಸ್ವಲ್ಪ ಈ ಊಟ ಮಾಡಿದ ಮೈಕೈಗೆ ಹಿಡಿಯಲ್ಲ ಅಂತೀವಲ್ಲ, ಆ ಥರ ಅದು ಅಂಶ.
ಹ್ಞೂ
ಈಗ ನಾವು ತಗೊಂಡು ಹೋಗಿ ಅದನ್ನ ಒಂದು ಈಗ ಇಲ್ಲಿಂದ ಹೋದರೆ ಅಲ್ಲಿ 1 ಕಿಲೋಮೀಟ್ರ್ ಅಷ್ಟು ಆಯ್ತದೆ, ಅಲ್ಲಿ ತೊಗೊಂಡೋಗಿ ಬಿಟ್ಟಿದ್ದೀವಿ.
ಹ್ಞೂ
ಅಂದರೆ ಅದು ಕಾಡಲ್ಲಿ ತನ್ನದೇ ಆದ ನ್ಯಾಚುರಲ್ ಇದ್ದಿದ್ದನ್ನೆಲ್ಲ ಮೇಯ್ಕೊಂಡಿರಲಿ, ಸುತ್ತಾಡಲಿ, ಫ್ರೀಯಾಗಿರಲಿ ಅಂತೇಳಿ. ಮತ್ತು ನಾವು ಕರೆದಂಗೆ ಬರುವಂಥದ್ದು, ಹೇಳ್ದಂಗೆ ಕೇಳೋಂಥದ್ದು, ಅದರಲ್ಲಿ ಮಾಡೋರು ಹೇಳ್ದಂಗೆ ಕೇಳೋಂಥದ್ದು, ಅವ್ರು ಹತ್ತೋದು ಇಳಿಯೋದು, ಇದೆಲ್ಲ ಆ ಪ್ರಾಕ್ಟೀಸ್ ಇಲ್ಲೇನು ಕ್ರಾಲೇ ಮಾಡ್ತಿದ್ದೋ ಅದನ್ನೇ ಮಾಡ್ತಾ ಇರುವಂಥದ್ದು ಈಗ ಅಲ್ಲಿ ಕಾಡೊಳಗೇ ನಡೀತಾ ಇದೆ. ನಮಗೆ ಒಂದು ಏನಾಗಬೇಕು ಅಂದರೆ, ಆನೆ ಮೇಲೆ ಕೂತ್ರೆ ಇಡ್ತಾ, ಆನೆನ ನಾವು ಹಿಡ್ದೋ ಅಂತ.
ಆನೆ ಮೇಲೆ ಕೂತ್ರೆ ಹಿಡ್ತ. ಹ್ಞೂ ಹ್ಞೂ ಹ್ಞೂ
ನಾವು ನೆಲದಲ್ಲಿದ್ದರೆ ಅದಕ್ಕೂ ಇಡ್ತಾನೆ, ನಮಗೂ ಇಡ್ತಾನೆ.
ಹ್ಞೂ
ಅದು ಇಷ್ಟ ಬಂದಂಥದ್ದನ್ನ ಅದು ಮಾಡ್ಬೋದು, ನಾವು ಇಷ್ಟ ಬಂದದನ್ನ ಅದು ಮಾಡ್ಬೋದು.
ಹ್ಞೂ
ಈ ಥರ ಮಾಡಿದಾಗ ಏನಾಯ್ತದೆ, ಅದು ಇರ್ತದೆ, ಅಲ್ಲಿ ಇರೋದು ಭಾಳ ಕಮ್ಮಿ ಅಂತ.
ಹ್ಞೂ ಅಂದರೆ ಆನೆ ಮೇಲೆ ಕೂತಾಗಲೇ ಅದಕ್ಕೆ ಹಿಡ್ತ ಬರೋದು.
ಆ ಥರ ಆಗಬಾರ್ದು. ಇರ್ತಾ ನಮಗೆ ಕೊಕ್ಕಿರ್ತದಲ್ಲ, ಇನ್ನೊಂದು ನಮ್ಮನ್ನ ಇಷ್ಟೇ ಅಂತ ತಿಳ್ಕೊತದಲ್ಲ.
ಓ ಹೋ ಹೋ ಹೋ. ಹ್ಞೂ ಹ್ಞೂ
ಓ, ಇವ್ರು ಕೂತ್ರೆ ಏನು ಮಾಡಲ್ಲ, ಇವ್ರು ನನ್ನ ಚೆನ್ನಾಗಿ ಒಂದು ಕಡೆ ನೋಡ್ಕೋತಾರೆ, ಹಿಂಗಿದ್ದಾಗ ನೋಡೋಣ ಇವ್ರು ಏನು ಹೇಳ್ತಾರೆ ಅದರಂತ ಕೇಳೋಣ, ಆಮೇಲೆ ಈ ಥರ ಒಂದು ಮುಂದೆ ಯೋಚನೆ ಮಾಡ್ತದೆ ಅದು ಅಂತ ಅಲ್ಲಿ ಅರ್ಥ.
ಹಾಂ ಹಾಂ
ಈ ಥರದಲ್ಲಿ ನಾವೀಗ ತಗೊಂಡು ಹೋಗಿ ಈಗಾಗಲೇ ಕೊಡ್ತಾ ಅದಕ್ಕೆ ಪ್ರಾಡ್ಸ್ ಕೊಡ್ತಾನೆ ಇದ್ದೀವಿ. ಅಲ್ಲಿ ಸಮೇತ ಕಾಡಲ್ಲಿ ಮೇಯಿಸೋದು, ಅಲ್ಲೇ ಕೂತ್ಕೊಂಡು ಬರೋದು, ಅಲ್ಲೇ ನೀರು ಕೊಡೋವಂಥದ್ದು, ಈ ಥರ ಎಲ್ಲ.
ಹ್ಞೂ
ಇನ್ನೂ ನೀರಿಗೆ ಅದಕ್ಕೆ ಬಂದಿಲ್ಲ ನಾವು. ನೀರಿಗೆ ಬರ್ಬೇಕಾದ್ರೆ ಬಂದಿಲ್ಲ.
ಇಲ್ಲಿ ಕಾವೇರಿ ನದಿ ಕರ್ಕೊಬಂದಿಲ್ಲ ನೀವು? ಹ್ಞೂ ಹ್ಞೂ ಹ್ಞೂ
ಅಲ್ಲೇ ನೀರು ಕೊಟ್ಟುವಂಥದ್ದು. ಈ ಥರ ಬಂದಾಗ ಏನು ಹೇಳ್ತೇನೆ ಅಂದರೆ ಆನೆದು ಒಂದು ಅದು ಇಷ್ಟಪಟ್ಟು ಈಗ ತೊಗೊಂಡಿದ್ದು ಏನು ಕ್ರಾಲಲ್ಲಿ ಇತ್ತು, ಇಲ್ಲೆಲ್ಲ ಕೊಡ್ತಾಯಿದ್ದು ಅದರಲ್ಲೇ ಇದೆ ಈಗಲ.
ಅದೇ ಥರ ಇದೆ.
ಆದರೆ ಕಾಡು ಹೊರಗಡೆ ದಾಟಿದಾಗ ಕೂರೋದು ಇದೆಲ್ಲ ಅದು ಸ್ವಲ್ಪ ಬದಲಿಸಿದ್ವಿ.
ಹಾಂ ಹಾಂ ಹಾಂ.
ಯಾಕಂದರೆ ಸರದ ಮಧ್ಯೆ ಇತ್ತು, ಮಧ್ಯ ಮುಂಡಾಕೊಂಡು ಕೂರೋದಿತ್ತು, ಇದೆಲ್ಲ ಕಾಣ್ತಿತ್ತು ನಮಗೆ.
ಹ್ಞೂ.
ಅದರಿಂದ ನಮಗೆ ಅದು ತಡೆ ಇತ್ತು. ಈಗ ತಡೆ ಇಲ್ಲ, ಡೈರೆಕ್ಟ್ ಹೋಗೋದು.
ಈಗ ಡೈರೆಕ್ಟಾಗಿ.
ಈಗ ಆ ಡೈರೆಕ್ಟ್ ಹೋದಾಗ ಈಗ ಆನೆನೇ ಎಲ್ಲ ಆಗ್ಬಿಡ್ತದೆ.
ಹ್ಞೂ.
ಅದು ನಮ್ಮನ್ನು ನೋಡೋದು, ನಾವು ಅದನ್ನು ನೋಡೋದು.
ಹ್ಞೂ.
ಇದು ನೋಡಿ ಅದಕ್ಕೇನಾದ್ರು ಕೋಪ ಇದೆಯಾ ಅಥವಾ ಕೋಪ ಇಲ್ವಾ, ಕೋಪ ಎಲ್ಲ ಕಮ್ಮಿ ಆಗಿದೆಯಾ, ಎಲ್ಲ ಥರ ನಾವು ತಿಳ್ಕೊಬೇಕು. ಯಾಕೆಂದರೆ ಅದು ಬಾಯಿ ಬಿಟ್ಟು ಮಾತಾಡೋಂಥ ಒಂದು ಪ್ರಾಣಿ ಅಲ್ಲ ಆನೆಗಳು.
ಹ್ಞೂ. ಹೌದು ಹೌದು ಹೌದು.
ಇಂಥವೆಲ್ಲ ನಾವೇ ಅರ್ಥ ಮಾಡಿಕೊಂಡು ಆ ಕೆಲಸನ ಮಾಡ್ತಾ ಹೋದರೆ ಅದು ನಾವು ಸುರ್ಕಾಗಿ ಮತ್ತೆ ಆತ್ರವನ್ನೇ ಮಾಡಬಾರ್ದು ಅಂತ ಇರ್ತದೆ.
ಹ್ಞೂ. ಹ್ಞೂ.
ಈ ಆತ್ರ ಮಾಡಿದರೆ ಅದಿಷ್ಟು ಆತ್ರ ಮಾಡ್ಕೋತದೆ, ಮತ್ತು ಅಲ್ಲಿಂದ ಕೋಪನೂ ಬೇಗ ಬಂದುಬಿಡ್ತದೆ. ಆ ಕೋಪ ಬಂದದ್ರಲ್ಲಿ ಎಲ್ಲರೂ ಆಚೆ ಈಚೆ ಏನಾದ್ರು ಒಂದು ಸ್ವಲ್ಪ ಸಣ್ಣ ತಟ್ಟಿದರೆ ಆಯ್ತಲ್ಲ, ಅಲ್ಲಿ ತೊಂದರೆನೇ ಬರೋದು ಅದು.
ಹ್ಞೂ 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 ಹ್ಞೂ.
ಅದಕ್ಕೆ ಆ ತೊಂದರೆ ಆಗಬಾರ್ದು. ಅದು ಅದರಲ್ಲಿ ಜೊತೆಗೆ ಇನ್ನೊಂದು ಏನು ಹೇಳ್ಬಿಡ್ತದೆ ಅಂದರೆ, ಅದು ಇದ್ದ ಜಾಗದಲ್ಲಿ ತುಂಬ ಗಲಾಟೆಯಲ್ಲಿ ಇತ್ತು.
ಹಾಂ ಹಾಂ ಹಾಂ, ಹೌದು, ಅಲ್ಲಿ ಇದರ ಬೇಲೂರು.
ಆ ಗಲಾಟೆಯಲ್ಲಿ ಇದ್ದಿದ್ದು ಏನು ಹೇಳ್ತಿತ್ತು ಅಂದರೆ, ಜನರಿಗೆಲ್ಲ ಅದು ಇಡಿಸಲಿಲ್ಲ. ಅದು ಬೆರ್ಚೋದು, ಕೊಲೆ ಮಾಡೋದು, ಬೆಳೆ ತಿನ್ನೋದು ಇವೆಲ್ಲ ಕಾಣಿಸ್ಕೊತಿತ್ತು. ಇದೆಲ್ಲ ಇದ್ದಾಗ ಜನಗಳು ಸ್ಟ್ರೈಕ್ ಮಾಡಿ ಇಂಥದನ್ನ ಹಿಡಿಬೇಕು, ಇದ್ದಿದ್ರೆ ಇನ್ನೆಷ್ಟೋ ತೊಂದರೆಗಳು ಕೊಡ್ತವೆ, ಇದೆಲ್ಲ ಬಂತು ಅಲ್ಲಿ.
ಅಂತ ಹೇಳಿ ಹಿಡ್ದಿದ್ದು.
ಅದು ಬಂದಾಗ ತಗೊಂಡು ಬಂದು ಈ ರೀತಿ ಆಗಿರೋದ್ರಲ್ಲಿ ಅದಕ್ಕೆ ನಾವು ಏನು ಮಾಡಿದ್ವಿ ಅಂದರೆ, ಅವರು ಸ್ವಲ್ಪ ಅಲ್ಲಿ ಆತ್ರ ಮಾಡಿದರು, ಬೇಡ ಅಂತಲೂ ಮಾಡ್ಕೊಂಡಿರ್ಬೇಕು ಮನಸ್ಸಲ್ಲಿ.
ಹ್ಞೂ.
ಯಾಕೆಂದರೆ ಅದು ಹಿಂಸೆ ನೋಡಿ, ಅದ್ರ ತೊಂದರೆ ಕೊಡೋದು ನೋಡಿ, ಅದ್ರ ಕೋಪ ಹಂಗಿತ್ತು.
ಹ್ಞೂ. ಹೌದು. ಹ್ಞೂ.
ಹಿಂಗೆ ನಮ್ಮಲ್ಲಿ ಆ ಕೋಪನ ಕಮ್ಮಿ ಮಾಡ್ಬೇಕಾದ್ರೆ ನಾವೊಂದು ನೀತಿ ನಿಯಮಗಳೆಲ್ಲ ಕಲಿಬೇಕಲ್ಲಿ, ಕಲಿಬೇಕು.
ಹ್ಞೂ, ಪಾಲಿಸ್ಬೇಕು.
ಆ ಪಾಲಿಸೇ ಜಾಸ್ತಿ ಅಲ್ಲಿ.
ಹೌದು. ಹ್ಞೂ.
ಅದನ್ನ ಪಾಲಿಸಿ ಹೊಡೆದು ಯಾವ ಥರಕ್ಕೆ ತರಬೇಕು ಅನ್ನೋದು ನಾವು ತುಂಬಾ ಯೋಚನೆ ಮಾಡೋಕ್ಕೆ ಇರ್ತದೆ.
ಹ್ಞೂ. ಹ್ಞೂ.
ಮತ್ತು ಅದು ಬೇಗ ಅರ್ಜೆಂಟಿಗೆ ಆಗಲ್ಲ, ಅದು ನಿಧಾನವಾಗಿಯೇ ಮಾಡೋಣ ಅಂಥೇಳಿ ಈಗ ನಾವು ಕರಡಿಗೆ ಈ ಥರ ತೊಗೊಂಡು ಈಗ ಅರ್ಜೆಂಟ್ ಮಾಡಿ ತೊಗೊಂಡು ಹೋದರೆ ನಾವಲ್ಲಿ ಎಲ್ಲರೂ ಒಂದೆರಡು ಹೊಡೆದು ಬಿಡೋದು, ಕೋಪ.
ಆಗಲ್ಲ, ಹೌದು ಹೌದು. ಕೊಟ್ಟಿದ್ದೀರ. ಹ್ಞೂ. ಹ್ಞೂ.
ಅದು ನಾವು ಹೇಳಿದ ಮಾತಿಗೆ ಕೇಳಿಲ್ಲ, ಅದು ನೀರಿನಲ್ಲಿ ಬಿದ್ದಿಲ್ಲ, ಸರಿಸ ಮಾಡ್ತದೆ. ಇಲ್ಲಿ ಆಗ ನಾವು ಹೊಡೆದ್ರೆ ಏನಾಯ್ತದೆ, ಇವ್ರು ಯಾಕೆ ಹೊಡಿತಾರೆ ಅಂತ ಸಡನೆ ಯೋಚನೆ. ಅದು ಬಂದಾಗ ಕೋಪ ಆಗಿ ಒಂದೇ ಸರಿ ನಮ್ಮನ್ನು ಬೆರೆಸೋದು, ಅದನ್ನು ಬೆರೆಸೋದು, ಅಲ್ಲಿ ಅದು ಆಗಬಾರ್ದು ಅನ್ನೋಂಥ ನೀತಿನ ತಿಳ್ಕೊಂಡು ಅದಕ್ಕೆ ಆ ರೀತಿ ಈಗ ನಾವು ನಂಬಿ ಅದನ್ನು ಹೊರಗಡೆ ಮೆಲ್ಲೆ ಮೆಲ್ಲೆ ಈ ಕೂರೋ ಪಾಲಿಸ್ ಹಿಡಿದ್ರೆ ಆನೆಯನ್ನು ಕೂರಿಸ್ಕೊಂಡ್ರೆ ನಮಗೇನು ಮಾಡಲ್ಲ ಅಂತ ನಮಗೆ ತಿಳಿತದೆ.
ಹ್ಞೂ.
ನಮಗೆ ತಿಳಿದಿದ್ದನ್ನು ನಾವು ಅದನ್ನೇ ಕೊಡ್ತಾ ಹೋದರೆ ಒಳ್ಳೆಯದು, ಇದನ್ನು ನಂಬಿಸ್ಬೇಕು ನಾವು ಅನ್ನೋಂಥ ರೀತಿ ನಮಗೆ ಹೇಳ್ತಾರೆ.
ಹ್ಞೂ.
ಇಂಥದ್ದೆಲ್ಲ ನಂಬಿಸಿ ಇವತ್ತು ದಿವಸ ಆನೆ ಕರಡಿ ಚೆನ್ನಾಗಿಯೇ ಇದೆ ಎರಡು.
ಚೆನ್ನಾಗಿದೆ ಎರಡೂವೆ, rajan babruvahana.
ರಾಜನ್ನು ಇಲ್ಲಿದೆ ಈಗ, ಅದು ಈಗ ಒಳಗೆ ಹೋಯಿತು, ಒಳಗೆ ಹೋಯ್ತದೆ. ಮತ್ತು ಸ್ವಲ್ಪ ಒಳಗೆ ಹೋಗೋದು ನಾವು ಈಗಲೇ ಬೇಡ, ಈಗ ಮಳೆಗಾಲ ಚಳಿಗಾಲ ಇದರಿಂದ ಇರೋದ್ರಿಂದ ಅದು ಸಡನ್ನೇ ದುಡ್ಕೋದು ಬೇಡ. ಯಾಕೆಂದರೆ ಕರಡಿಗೆ ಒಂದು ಇದು ಅದರ ಇದೇ ಬೇರೆ, ಇದರದ್ದೇ ಒಂದು ರೀತಿ ಬೇರೆ.
ಹ್ಞೂ.
ಅಂದರೆ ಹಾಂ ಹಾಂ ಬೇರೆ ಥರನೇ ಕಾಣಿಸ್ಕೋತದೆ.
ರಾಜನೇ ಬೇರೆ ಥರ, babruvahanaನೇ ಬೇರೆ
ಇವೆಲ್ಲ ಸ್ವಲ್ಪ ಚಿಕ್ಕ ಪ್ರಾಯ, ಅದಕ್ಕೆ ಸ್ವಲ್ಪ ದೊಡ್ಡ ಪ್ರಾಯ. ಅದರಲ್ಲಿ ಈ ರೀತಿ ಬಂದಾಗ ಅದರ ಒಂದು ತಿಳುವಳಿಕೆ ಬೇರೆ ಥರನೇ ಕಾಣಿಸ್ಕೋತದೆ ಅನ್ನೋ ರೀತಿಲಿ ನಾವು ಇದ್ದೀವಿ.
Babruvahana. ಹ್ಮ್ ಹ್ಮ್ ಹ್ಮ್
ದುಡುಕಿಲ್ಲ ನಾವು. ಇದರಲ್ಲಿ ಸ್ವಲ್ಪ ಇವರು ದುಡುಕಿದ್ದು ಹೌದು, ಮತ್ತು ಅಲ್ಲಿಂದ ಸ್ವಲ್ಪ ಅದನ್ನ ಬೇಗ ಬೇಗ ಮಾಡಬೇಕು ಎಂಬ ಒಂದು ಅರ್ಜೆಂಟೂ ಹೌದು rajan.
ಹ್ಮ್ ಯಾವುದು rajan?
ಮತ್ತು ಅಲ್ಲಿಂದ ಅದರ ಜೊತೆಗೆ ಏನು ಮಾಡ್ತಾರೆ ಅಂದರೆ ಅವ್ರು ಏನು ಮುಂದೆಗೆ ಇರೋದನ್ನ ಹೆಂಗೆ ತಿಳ್ಸ್ಕೋತಾರೆ ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಮ್
ಯಾಕೆಂದರೆ ಅದರಲ್ಲಿ ಮಾವುತ ಕವಾಡಿ ಮೇಲೆ ಒಂದು ಜವಾಬ್ದಾರಿ ಇರ್ತದೆ.
ಹ್ಮ್ ಜವಾಬ್ದಾರಿ ಇರೋದು
ಅದರಲ್ಲಿ ಆ ಕಲಿಸೋ ರೀತಿ ಮತ್ತು ಅವರು ಯಾವ ರೀತಿಗೆ ತೊಗೊಂಡು ಹೋಗಬೇಕು ಅನ್ನೋ ರೀತಿ ಇದ್ದಾಗ ಈಗಾಗಲೇ ಅವರು ಒಳಗೆ ಕರ್ಕೊಂಡು ಹೋಗ್ತಾರೆ, ಸ್ನಾನ ಮಾಡಿಸ್ತಾರೆ, ಕರ್ಕೊಂಡು ಬರ್ತಾರೆ.
ಎಲ್ಲ ಅವ್ರಿಗೆ ಬಿಟ್ಟಿದ್ದು. ಹ್ಮ್
ಅದು ಕೇಳ್ಕೊಂಡಲ್ಲಿ ಸಿಗ್ತದೆ. ಈಗ ಸ್ವಲ್ಪ ಸ್ವಲ್ಪ ನಿಂತ್ಕೋತದೆ. ಈಗ ತುಂಬ ಇದಿದೆಲ್ಲ ಇಂಥ ಒಂದು ಇಲ್ಲೆಲ್ಲ ಗಲಾಟೆ ಇರಲಿಲ್ಲ ಕ್ರಾಲ್ ಒಳಗಡೆ.
ಹ್ಮ್ ಹ್ಮ್
ಇಲ್ಲಿ ಸ್ವಲ್ಪ ಗಲಾಟೆ ಕಾಣಿಸ್ಕೊಳ್ತಿತ್ತು.
ಹಾಂ, ಇಲ್ಲಿ rajan.
ಅದರಿಂದ ಇದೆಲ್ಲ ಬಿಟ್ಟು rajan ಸ್ವಲ್ಪ ಈಗ ಬಿಟ್ಟು ಅವ್ರ ಜೊತೆ ಹೊಂದ್ಕೊಂಡಿದೆ.
ಹಾಂ ಹಾಂ, ಅಂದರೆ ಕ್ರಾಲ್ ಒಳಗಡೆ ಅಷ್ಟು ಗಲಾಟೆ ಮಾಡ್ತಿರ್ಲಿಲ್ಲ ಅವನು ಹೊರಗಡೆ.
ಈಗ ಅವ್ರ ಜೊತೆ ಹೊಂದ್ಕೊಂಡಿದೆ.
ಹಾಂ ಹಾಂ,
ಅವ್ರ ಜೊತೆ ಹೊಂದ್ಕೊಂಡು ಈಗ ಕೇಳ್ಕೊಂಡು ತಿನ್ನೋದ್ರಲ್ಲಿ ಹೋಗಿ ಮುಟ್ಟೋದ್ರಲ್ಲಿ ಇಲ್ಲ, ಅವ್ರ ಮೇಲೆ ಕೂತಿಲ್ಲ ಇನ್ನು, ಅದರಲ್ಲಿ ಕೂರ್ತಾರೆ
ಎಲ್ಲ ಸ್ವಲ್ಪ ಮೇಲೆ ಕೂತಿಲ್ಲ. ಬಬ್ರುವಾಹನನಲ್ಲಿ ಕೂರ್ತಾರೆ, ಆದರೆ ರಾಜನಲ್ಲಿ ಕೂರ್ತಾ ಇಲ್ಲ.
ಕೂರ್ತಾರೆ ಹಂಗೆ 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 ಹಂಗೆ.
ಹ್ಮ್ ಹ್ಮ್
ಅದೇ ರೀತಿ ಈಗ ಯಾವ ಎರಡೂ ಬಂದರೂ ತಾನೇ, ಈಗ ನಾನು ಒಂದು ಮಾಡಲಿಲ್ಲ ಅಂದರೆ ಇನ್ನೊಂದಾರು ಮಾಡಬೇಕು. ಈ ಥರ ಅವರಿಗೆ ಒಂದು ಮಾಡೋದ್ರಲ್ಲಿ ಸರಿ ಇದೆ.
ಹೌದೌದು. ಹ್ಮ್
ಅಂದರೆ ಇನ್ನು ಯಾವಾಗಾದರೂ ಅವ್ರ ಮಾತು ಕೇಳಿ ಸರಿಯಾದ ರೀತಿಯಲ್ಲಿ ನಿಂತ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಏನಾದ್ರು ಬಂತು ಅಂತ, ಅಥವಾ ಆಚೀಚೆ ಅದು ಏನು ಮನಸ್ಸು ಮಾಡಿ ಭೂಮಿ ಮೇಲೆ ಎಲ್ಲನೂ ಬಲ ಸಿಗ್ತದೆ ಎಲ್ಲರಿಗೂ.
ಹ್ಮ್ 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 ಹ್ಮ್
ಹಂಗೆ ಅದ್ರ ಬಲ ಅದಕ್ಕೆ ಸಿಕ್ಕಿ ಅದ್ರ ನಂಬಿಕೆ ಅದಕ್ಕೆ ಸಿಕ್ಕಿ ಮತ್ತೆ ಏನಾದ್ರು ಸ್ವಲ್ಪ ಆಚೀಚೆ ಆಯಿತು ಅಂತ ಕಂಡ ಕೂಡಲೇ ಸ್ವಲ್ಪ ಕಷ್ಟಪಡಬೇಕಾಯ್ತದೆ. ಇನ್ನೂ ದಿನವೂ ನಾವು ತಿಳಿಸ್ಬೇಕಾಯ್ತದೆ.
ಹಾಂ ಹ್ಮ್ ಹ್ಮ್ ಮಾವುತ್ರಿಗೆ ಬಿಟ್ಟ ವಿಚಾರ ಅದು.
ಅದು ಅವರಲ್ಲೇ ಇರಬೇಕು. ಅದು ರಾಜನಲ್ಲಿ ಹಂಗಿದೆ.
rajan ಸ್ವಲ್ಪ ಹತ್ತಿಸ್ಕೊಳ್ಳೋದ್ರಲ್ಲೆಲ್ಲ ಹಿಂದೆ ಇಳ್ದಿದ್ದಾನೆ, ಆದರೆ ಕರಡಿ ಮಾತ್ರ ಹತ್ತಿಸ್ಕೊತಾ ಇದ್ದಾನೆ.
ಸ್ವಲ್ಪ ಹಿಂದೆ ಉಳಿದಿದೆ, ಹತ್ಸ್ಕೊತದೆ.
ಹ್ಮ್
ಅದು ಹತ್ತಿಸ್ಕೊಂಡಾಗ ನಮ್ಮ ನಂಬಿಕೆಯಲ್ಲಿ ಇದು ಇದು ಈಗ ನಾವು ನೀರಿಗೆ ತಗೊಂಡು ಬರೋದವರು ದೂರದಲ್ಲಿ ಇರೋದ್ರಿಂದ ಮತ್ತು ತುಂಬ ಜನನೂ ಈಗ ಅದನ್ನು ನೋಡಬೇಕು ನೋಡಬೇಕು ಅಂತಾರೆ, ತುಂಬ ಆಸೆ ಪಡ್ತಾರೆ.
ಹ್ಮ್ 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 ಹೌದು, ಆಸೆ ಪಟ್ಟಿದ್ದಾರೆ. ಹ್ಮ್ ಹ್ಮ್
ಅದು ಯಾಕೆ ಆಸೆ ಪಡ್ತಾರೆ ಅಂದರೆ, ಅವು ಅವತ್ತು ಇಲ್ಲೆಲ್ಲ ತುಂಬ ಜನನೂ ಕೇಳ್ತಾರೆ, ಇಲ್ಲಿ ಬಂದಾಗ ಕೇಳಿದ್ದಾರೆ, babruvahana ಎಲ್ಲಿ, babruvahana ನಾವು ನೋಡಬೇಕು ಇದೆಲ್ಲ ಕೇಳ್ತಾರೆ.
ಹ್ಮ್ ಹ್ಮ್ babruvahana ಎಲ್ಲಿ ನೋಡಬೇಕು, ಮುಟ್ಟಬೇಕು.
ಇನ್ನು ಸ್ವಲ್ಪ ತಡೀರಿ, ಒಂದು 2 ತಿಂಗಳು ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೀಗ ಒಂದು ಸಣ್ಣ ಉರಿ ಬಿಸಿಲು ಬರಬೇಕು, ಈ ಮಳೆಗಾಲ ಚಳಿಗಾಲ ಎಲ್ಲ ಹೋಗಬೇಕು.
ಹ್ಮ್ ಆಹಾ, ಹೌದಾ?
ಈಗ ಇಬ್ಬನಿ ಚಳಿಗಾಲ ಈಗ, ಜೊತೆಗೆ ಮಳೆ ಬಂದರೆ ಮಳೆದು ಚಳಿನೇ.
ಹ್ಮ್ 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 ಕಷ್ಟ.
ಅದು ಆ ಶೀತಗಳು ಬಂದಾಗ ಏನಾಯ್ತಂದರೆ, ನಾವೀಗ ಒಂದು ಸಣ್ಣ ಪುಟ್ಟ ಏಟು ಹೊಡೆದೇ ಹೊಡಿತೀವಿ.
ಹ್ಮ್
ಯಾಕೆಂದರೆ ಅದನ್ನ ಒಂದು ಎದುರಿಸ್ಬೇಕು. ಅದು ಸಮೇತ ಮತ್ತು ಒಂದೊಂದು ಮಾತು ಕೇಳಿದವ್ರೆ ಮಕ್ಕಳಿದ್ದಂಗೆ ನಮಗೆ, ಮಕ್ಕಳಿಗೆ ನೋಡಿದಂಗೆ ಈ ಥರ ಇರ್ತದೆ.
ಹ್ಮ್ ಹ್ಮ್
ಇದನ್ನು ಈಗ ನಾವು ಈಗ ನೀರಿಗೆ ತಗೊಂಡು ಹೋಗಿ ಆಚೆ ಈಚೆ ಏನಾದರೂ ತೊಂದರೆಯಲ್ಲಿ ಅದು ಮಾಡಿದರೆ, ನಾವು ಹೊಡೆದ್ರೆ ಅಕಸ್ಮಾತ್ ಅದಕ್ಕೆ ಉರಿ ಬರ್ತದೆ ಅಂದರೆ ಕಾವು ಬರಲ್ಲ.
ಹ್ಮ್ ಹ್ಮ್
ಈ ಕಾವು ಬಿಸಿಲು ಬಂದರೆ ಕಾವು ಬರ್ತದೆ ಮೈ, ಅದ್ರ ಮೈ ಯಾವತ್ತೂ ಏಟಾಗುತ್ತೆ, ಬೇಗ ಬಿಸಿ ಬರ್ತದೆ.
ಹ್ಮ್ ಆಗ ಹೊಡೆದಾಗ ಅದಕ್ಕೆ ಏಟಾಗುತ್ತೆ. ಹ್ಮ್ ಹ್ಮ್ ಕೇಳಿದ ಮಾತು ಕೇಳುತ್ತೆ ಸ್ವಲ್ಪ.
ಬೇಗ ಬಿಸಿ ಬಂದಾಗ ಬೇಗ ನೀರಿನಲ್ಲಿ ಬೀಳೋಂಥದ್ದು ಅದು ಇಷ್ಟಪಡ್ತದೆ.
ಹ್ಮ್ ಹ್ಮ್ ಹಾಕ್ಕೊಂಡು.
ಯಾಕೆಂದರೆ ನೀರನ್ನೆಲ್ಲ ಮೈ ಮೇಲೆಲ್ಲ ಹಾಕ್ಕೊಳ್ಳೋದು, ಅದು ತೆಗೆದು ತುಂಬಿ ಕೈಲಿ ಇದೆಲ್ಲ ಇರೋದ್ರಿಂದ ಒಂದು ಕಡೆ ಅದು ತಿಳುವಳಿಕೆಗೆ ತಿಳಿದುಕೋತದೆ ಅಂತ.
ಹ್ಮ್ ಹ್ಮ್ ಬರುತ್ತೆ. ಹ್ಮ್
ಈ ರೀತಿ ನಮ್ಮಲ್ಲಿ ಈಗ ತಿಳ್ಕೊಂಡು ನಾವೇನು ಮಾಡಿದ್ವಿ, ಕರಡಿನ ಈಗ ಅಲ್ಲೇ ಬಿಟ್ಟಿದ್ದೀವಿ, ಒಂದು 2 ತಿಂಗಳು ಅವಕಾಶ ಕೊಡಿ ತಗೊಂಡು ಬರ್ತೀವಿ ಅಂತ.
ಹ್ಮ್
ಯಾಕೆಂದರೆ ಈಗಲೇ ಜನರಿಗೂ ಅಷ್ಟೇ, ಈಗ ಅವ್ರು ನೋಡ್ಬೋದು, ಅದು ಬಂದೇ ಬರ್ತದೆ.
ಹ್ಮ್
ಈಗ ಅಲ್ಲಿ ಆನೆದು ತಾನಿದ್ದಾಗ ಇಲ್ಲಿಗೆ ತೊಗೊಂಡು ಬಂದು ನಿಲ್ಲಿಸಿದ ಮೇಲೆ ಇನ್ನು ಶಾಶ್ವತ ಇಲ್ಲೇ ಇಲ್ಲ ಯಾವ ಇದೇ ಕರಡಿ ಮತ್ತು ಇದೇ ಬಬ್ರುವಾಹನ, ಇದೇ rajan, ಇದೆಲ್ಲ ಬರ್ತದೆ ಅಲ್ಲಿಗ ಸೀಗೆ ಥರ
ಹ್ಮ್ ಹ್ಮ್ ಅಲ್ಲೇ ನೋಡ್ಬೋದು, ಯಾವಾಗ ಕ್ಯಾಪ್ಚರ್ ಕರ್ಕೊಂಡು ಹೋಗ್ಬೇಕು. ಅಂದ್ರೆ ನೋಡೋ ತನಕ ಸಮಾಧಾನ ಇಲ್ಲ.
ಹ್ಞೂ
ಯಾಕೆಂದ್ರೆ ಅದು ಇದ್ದಂಥ ರೀತಿ, ಕ್ರಾಲಲ್ಲಿ ಇದ್ದಂಥ ರೀತಿ ಸಾಕಷ್ಟು ವಿಡಿಯೋ ಮಾಡಿದ್ವಿ. ಜನಗಳಿಗೆ ಅಷ್ಟೊಂದು ಪ್ರೀತಿ ಇದೆ ಅದ್ರ ಮೇಲೆ, ಅವ್ನು ಯಾಕೆ ಯಾವ ಥರ ಆಗ್ತಾನೆ ಮುಂದೆ ಅಂತೆಲ್ಲ ಜನಗಳಿಗೆ ಬಹಳ ಪ್ರೀತಿ ಇದೆ ಡಬೆಣ್ಣ.
ಹೌದು ಹೌದು
ಹಂಗಾಗಿ ಅದನ್ನ ಒಂದ್ಸರಿ ನೋಡಬೇಕು. ಈಗ ಎಷ್ಟು ದಿನ ಆಯಿತು, 2 ತಿಂಗಳು ಇಲ್ಲಿ ಕ್ರಾಲಲ್ಲಿ ಹಾಕಿದ್ದು, ಒಂದು 3 ತಿಂಗಳು ಅಂದರೆ 4 ತಿಂಗ್ಳಿಗೆ ತೆಗ್ದಿದ್ದು, ಅಂದರೆ ಮಳೆ ಇತ್ತು ತುಂಬ. ಮತ್ತು ಈ ಕ್ರಾಲಿಂದ ಬಂದಮೇಲೆ 2 ತಿಂಗಳು, ಹೆಚ್ಚು ಕಮ್ಮಿ 6 ತಿಂಗಳಾಗೋಯ್ತು babruvahana ಒಂಥರ ನೋಡಿ. ಹಂಗಾಗಿ ನೋಡಬೇಕು ಅನ್ನೋ ಒಂದು ಕಾತರ. ಇಂಜನ್ ಸರ್ ಕೂಡ ಮಾತಾಡ್ಬೇಕಾದ್ರೆ ಹೇಳಿದ್ರು, ಇಲ್ಲ ಇನ್ನೊಂದು 6 ತಿಂಗಳು ಅಂದ್ರೆ ಆ ಮಟ್ಟಕ್ಕೆ ಟ್ರೈನ್ ಅಪ್ ಮಾಡಿದ್ದಾರೆ, ಇನ್ನೊಂದು 6 ತಿಂಗಳಲ್ಲಿ ಕ್ಯಾಪ್ಚರ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ರು. ಟೈಮ್ ವಿಡಿಯೋ ಮಾಡಿದಾಗ ಹೆಂಗೆ ಅಂದರೆ ಬರೀ ಮುಂದಿನ ವಾರ ಮುಂದಿನ ತಿಂಗಳು ಅನ್ನೋದೇ ಆಗೋಗ್ಬಿಡುತ್ತೆ ಜನಗಳಿಗೆ. ನಿಮಗೂ ನೋಡ್ತಾ ಇರ್ತೀರಾ, ಬೇಜಾರಾಗುತ್ತೆ. ನಮಗೂ ಬಂದಾಗ ಏನೋ ಬಬ್ರುವಾಹನ ಒಂದ್ಸರಿ ನೋಡ್ಬೇಕಂತ ನಮಗೂ ಆಸೆ ಇರುತ್ತೆ, ನಿಮಗೂ ಆಸೆ ಇರುತ್ತೆ. ಬಂದಾಗೆಲ್ಲ ಹಿಂಗೆ ಮುಂದಿನ ವಾರ ಮುಂದಿನ ತಿಂಗಳು ಅಂತ ಬೇಜಾರು. ಒಂದ್ಸರಿ ನೋಡೋ ತನಕ ಸಮಾಧಾನ ಇಲ್ಲ. ನೋಡೋಣ, ರಂಜನ್ ಸರ್ ಹೇಳಿದ್ದಾರೆ ಇಲ್ಲ ಎಲ್ಲ ಪ್ರಾಕ್ಟೀಸ್ ಆಗಿದೆ, ತರ್ಬೋದು ಅಂತ. ನೋಡೋಣ ಯಾವಾಗ ತಗೊಬರ್ತಾರಂತ, ಇದಕ್ಕಂತೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಡೊಬೆಣ್ಣ ನಿಮಗೂ ಧನ್ಯವಾದ, ತುಂಬ ಚೆನ್ನಾಗಿ ಹೇಳಿದ್ರಿ. ಭಾಳ ದಿನ ಆದಮೇಲೆ ಸಿಕ್ಕಿದ್ರು ಡೊಬೆಣ್ಣ. ಇದಿಷ್ಟು babruvahana ಮತ್ತು rajan ಆನೆಗಳ ವಿಡಿಯೋ. ನೋಡೋಣ ಕ್ಯಾಂಪಿಗೆ ಬರಲಿ, ಕ್ಯಾಂಪಿಗೆ ಬಂದ ಮೇಲೆ ಖಂಡಿತ ಇವರೆಲ್ಲ ಪರ್ಮಿಷನ್ ಕೊಟ್ಟರೆ ಖಂಡಿತ ವಿಡಿಯೋ ಮಾಡೋಣ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.
ಸರಿ, ನಮಸ್ತೆ.